Hi, welcome back to Gowrichetan's Vlogs. ಇದೊಂದು ರ್ಯಾಂಡಮ್ ವಿಡಿಯೋ. ಸುಮ್ಮನೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಆದರೂ ಆ ನೇಚರ್ ಸೌಂದರ್ಯ ನೋಡಿ ನಾನು ಕಳೆದೋದೆ. ಹಾಗಾಗಿ ವಿಡಿಯೋನ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಷ್ಟೇ. ಪ್ರಕೃತಿ ಮಾತೆ ನಮಗೆ ಸಾಕಷ್ಟು ಕೊಟ್ಟಿದ್ದಾಳೆ, ಅದಕ್ಕೋಸ್ಕರ ನಾವು ಏನೇನು ಕೊಟ್ಟಿದ್ದೀವೋ ನಮಗಂತೂ ಗೊತ್ತಿಲ್ಲ, ಆದರೆ ನಾವು ಹಾಳು ಮಾಡ್ತಿರೋದೇ ಜಾಸ್ತಿ. ಬಟ್ ಈ ಸಂಜೆ ನಾವು ಹೋಗ್ತಿರುವಾಗ ನನಗನ್ಸಿದ್ದಿಷ್ಟೇ, ಇಷ್ಟು ಸುಂದರವಾಗಿರೋ ಪ್ರಕೃತಿನ ನಾವು ನಿಜವಾಗ್ಲೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಾ ಅಂತ ಅನ್ನಿಸ್ತಾ ಇತ್ತು. ಬಟ್ ನನಗನ್ನಿಸ್ತಾ ಇರೋದು ಇಷ್ಟೇ, ಇಷ್ಟು ಸುಂದರವಾಗಿರೋದನ್ನು ನಾವು ಕೂಡ ಕಾಪಾಡ್ಕೋಬೇಕು, ಅದೆಲ್ಲ ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಅನ್ನಿಸ್ತು. ಬಟ್ ಆ ಸಂಜೆ ನಾವು ಹೋಗ್ತಿರುವಾಗ ಇಷ್ಟು ಸುಂದರವಾಗಿರುವಂಥ ಈ ಸಂಜೆನ ಸವಿತಾ ನನಗೆ ಮುಂಬರೋ ದಿನಗಳಲ್ಲಿ ಈ ರೀತಿ ನಮ್ಮ ಮಕ್ಕಳಿಗೆ ಈ ಸೌಂದರ್ಯ ಸಿಗುತ್ತಾ ಅಂತ ಒಂದು ಕ್ಷಣ ಅನಿಸ್ತು. ಹಾಗಾಗಿ ನಾವೆಲ್ಲ ಇದೇ ಥರ ಅವರು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ಜಸ್ಟ್ ನಾವು ಎಲ್ಲವನ್ನು ಸಹ ಅರ್ಥ ಮಾಡ್ಕೋಬೇಕು. ಮುಂಬರೋ ಪೀಳಿಗೆಗೆ ನಾವು ಏನನ್ನು ಕೊಡಬೇಕು, ಏನನ್ನು ಕೊಡಬಾರ್ದು. ಹಾಗೆ ನಾವೆಲ್ಲ ಹೀಗೆ ನಡ್ಕೊಂಡು ಹೋದರೆ ಮುಂದಿನ ಪೀಳಿಗೆಗಳಿಗೆ ಏನೇನೆಲ್ಲ ಉಳಿಯುತ್ತೆ, ಏನೇನೆಲ್ಲ ಉಳಿಯೋಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ಅರಿವಿಟ್ಕೊಂಡು ನಾವು ಎಲ್ಲವನ್ನು ಈಗ ಏನನ್ನ ಮಾಡ್ತಾಯಿದ್ದೀವಿ, ಯಾವುದು ಮಾಡಬಾರ್ದು, ಯಾವುದು ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸಿದ್ರೆ ಇನ್ನು ನಮ್ಮ ಸುಂದರ ಪ್ರಕೃತಿ ಇನ್ನಷ್ಟು ಸುಂದರವಾಗುತ್ತೆ ಅಂತ ಅನಿಸುತ್ತೆ. ಬಟ್ ಆ ಸಂಜೆ ನಾವು ಹೋಗ್ತಿರುವಾಗ ನಮಗೆ ಸಖತ್ ಖುಷಿ ಆಯಿತು, ಸಖತ್ ಎಂಜಾಯ್ ಮಾಡಿದ್ವಿ. ಹಾಗಾಗಿ ಕೆಲವೊಂದು ಸರಿ ನಾವು ಏನು ಹೇಳಬಾರ್ದು ಅನ್ಕೋತೀವಿ, ಆದರೂ ಸಾಕಷ್ಟು ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ. ಎಷ್ಟೋ ಸರಿ ನೋಡಿದಾಗ ಅನಿಸುತ್ತೆ ತಲ್ಲೀನರಾಗ್ಬಿಟ್ಟಿರ್ತೀವಿ ಅದನ್ನು ನೋಡ್ತಾ ನೋಡ್ತಾನೆ. ಇವತ್ತು ನನಗೆ ಹಾಗೇನೆ ಅನಿಸಿದ್ದು. ಮಾಡಬಾರ್ದು ಅಂದ್ಕೊಂಡಿದ್ದೆ, ವಾಯ್ಸ್ ಓವರು ಕೊಡಬಾರ್ದು, ಹಾಗೆ ಹಾಕಬೇಕು ಅಂದ್ಕೊಂಡಿದ್ದೆ. ಬಟ್ ನಂಗೆ ಮಾತಾಡದೆ ಇರೋಕ್ಕಾಗಲಿಲ್ಲ, ನನಗೆ ಅನಿಸಿದ್ದನ್ನು ಹೇಳಲೇಬೇಕು ಅನಿಸ್ತು. So hope you like this video. Thank you for watching. Love you. And please ಯಾರ್ಯಾರು ನೇಚರ್ ಲವರ್ಸ್ ಇದ್ದೀರಾ, subscribe me and support me.